ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ರಾಜ್ಯದ ಸಮಸ್ತ ರೈತ ಬಾಂಧವರಿಗೆ ನಿಜಕ್ಕೂ ಒಂದು ಜಬರ್ದಸ್ತ್ ಗುಡ್ ನ್ಯೂಸ್ ಸಿಕ್ಕಿದೆ. ಕಂದಾಯ ಇಲಾಖೆಯಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ನಡೀತಾ ಇದೆ ಅಂದ್ರೆ ತಪ್ಪಾಗಲ್ಲ. ಇಷ್ಟು ದಿನ ಒಂದು ಸಣ್ಣ ದಾಖಲೆಗಾಗಿ ತಾಲೂಕು ಆಫೀಸ್ಗೆ ಅಲೆದಾಡಿ ಚಪ್ಪಲಿ ಸವಿಸಿ ಸುಸ್ತಾಗ್ತಾ ಇದ್ದ ರೈತರಿಗೆ ಇದರಿಂದ ದೊಡ್ಡ ರಿಲೀಫ್ ಸಿಗಲಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಾಜ್ಯ ಸರ್ಕಾರ ಜಾರಿಗೆ ತರ್ತಾ ಇರೋ ಆ ಒಂದೇ ಒಂದು ಬದಲಾವಣೆಯ ಬಗ್ಗೆ ಮಾತಾಡೋಣ. ಅದು ರೈತರ ಅಲೆದಾಟಕ್ಕೆ, ಮಧ್ಯವರ್ತಿಗಳ ಹಾವಳಿಗೆ ಹೇಗೆ ಬ್ರೇಕ್ ಹಾಕಲಿದೆ ಅನ್ನೋದನ್ನು ಎಳೆ ಎಳೆಯಾಗಿ ತಿಳ್ಕೊಳ್ಳೋಣ. ಏನಿದು ಹೊಸ ಸ್ಕೀಮ್, ಡಿಸೆಂಬರ್ನಿಂದ ಏನೆಲ್ಲ ಬದಲಾಗಲಿದೆ, ಎಲ್ಲವನ್ನು ಸಿಂಪಲ್ ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಏನಿದು ಕಂದಾಯ ಇಲಾಖೆಯ ಹೊಸ ಕ್ರಾಂತಿ? ಸ್ನೇಹಿತರೆ, ಕೃಷ್ಣ ಬೈರೇಗೌಡ ಕಂದಾಯ ಇಲಾಖೆಯ ಸಚಿವರಾದ ಬಳಿಕ ಇಲಾಖೆಯ ಚಹರೆಯೇ ಬದಲಾಗಿದೆ. ಹಲವಾರು ಕ್ರಾಂತಿಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಟೆಕ್ನಾಲಜಿಯಲ್ಲಿ ಮೇಜರ್ ಅಪ್ಗ್ರೇಡ್ಗಳು ನಡೀತಾ ಇವೆ. ಅವುಗಳಲ್ಲಿ ಒಂದು ಈ ಹೊಸ ತೀರ್ಮಾನ. ಸ್ನೇಹಿತರೆ, ಇಷ್ಟು ದಿನ ನೀವು ಜಮೀನಿನ ಪಹಣಿ ಅಂದ್ರೆ RTC ತೆಗೆಸ್ಕೋಬೇಕು ಅಂದ್ರೆ 25 ರೂಪಾಯಿ ಕೊಟ್ಟು ನಾಡ ಕಚೇರಿಯಲ್ಲೋ ಅಥವಾ ಗ್ರಾಮ ಒನ್ನಲ್ಲೋ ಪಡಿತಾ ಇದ್ರಿ. ಆದ್ರೆ ನಿಮ್ಮ ಜಮೀನಿನ ನಕ್ಷೆ ಬೇಕು ಅಂದ್ರೆ ಅದು ಸಿಗ್ತಾ ಇರಲಿಲ್ಲ. ಆದ್ರೆ ಇನ್ಮುಂದೆ ಹಾಗಿಲ್ಲ. ಕಂದಾಯ ಇಲಾಖೆ ಭೂಮಿ 2 ತಂತ್ರಾಂಶದ ಮೂಲಕ ಒಂದು ಹೊಸ ಪ್ರಯೋಗಕ್ಕೆ ಕೈ ಹಾಕಿದೆ. ಇದರ ಪ್ರಕಾರ ರೈತರು ಪಹಣಿಗೆ ಅರ್ಜಿ ಹಾಕಿದ್ರೆ ಸಾಕು, ಅವರಿಗೆ ಪ್ರಿಂಟ್ ಆಗಿ ಬರುವ ಪಹಣಿಯ ಜೊತೆಗೆ ಅಥವಾ ಅದರ ಹಿಂಭಾಗದಲ್ಲಿ ಇನ್ನೂ 3 ಮಹತ್ವದ ದಾಖಲೆಗಳು ಪ್ರಿಂಟ್ ಆಗಿ ಸಿಗಲಿವೆ. ಅವು ಯಾವುದು ಅಂದ್ರೆ, ಒಂದು ಪೋಡಿ ನಕ್ಷೆ, ಎರಡನೆಯದು ಆಕಾರ್ ಬಂದ್, ಮೂರನೆಯದು ಮ್ಯುಟೇಶನ್ ದಾಖಲೆ. ಅಂದ್ರೆ ಒಂದೇ ಹಾಳೆಯಲ್ಲಿ ನಿಮ್ಮ ಭೂಮಿಯ ಜಾತಕವೇ ನಿಮ್ಮ ಕೈ ಸೇರಲಿದೆ. ಡಿಸೆಂಬರ್ ತಿಂಗಳಿನಿಂದಲೇ ಈ ಹೊಸ ವ್ಯವಸ್ಥೆ ಜಾರಿಗೆ ಬರಲಿದೆ ಅಂತ ಇಲಾಖೆ ತಿಳಿಸಿದೆ. ರೈತರಿಗೆ ಇಷ್ಟು ದಿನ ಇದ್ದ ಕಷ್ಟ ಏನು? ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ನೋಡೋದಾದ್ರೆ, ಒಬ್ಬ ರೈತ ತನ್ನ ಜಮೀನಿನ ದಾಖಲೆಗಳನ್ನ ಒಟ್ಟು ಮಾಡಬೇಕು ಅಂದ್ರೆ ಪಡ್ತಾ ಇದ್ದ ಪಾಡು ದೇವರಿಗೆ ಪ್ರೀತಿ. ಪಹಣಿ ಸುಲಭವಾಗಿ ಸಿಗ್ತಾ ಇತ್ತು. ಆದ್ರೆ ಪೋಡಿ ನಕ್ಷೆ ಬೇಕು ಅಂದ್ರೆ ರೈತರು ತಾಲೂಕು ಕೇಂದ್ರದಲ್ಲಿರೋ ಭೂ ದಾಖಲೆಗಳ ಹೆಚ್ಚುವರಿ ನಿರ್ದೇಶಕರ ಕಚೇರಿಗೆ ಹೋಗ್ಬೇಕಿತ್ತು. ಇನ್ನು ಜಮೀನಿನ ವಿಸ್ತೀರ್ಣ ಎಷ್ಟಿದೆ, ಅದರಲ್ಲಿ ಎ ಖರಾಬು ಜಾಗ ಎಷ್ಟು, ಬಿ ಖರಾಬು ಜಾಗ ಎಷ್ಟು ಅಂತ ತಿಳಿಯೋಕೆ ಆಕಾರ್ ಬಂದ್ ಮಾಡಬೇಕು. ಇದಕ್ಕಾಗಿ ತಹಶೀಲ್ದಾರ್ ಕಚೇರಿಗೆ ಅಲೆದಾಡಬೇಕಿತ್ತು. ಅಷ್ಟೇ ಅಲ್ಲ, ಜಮೀನು ಯಾರಿಂದ ಯಾರಿಗೆ ವರ್ಗಾವಣೆಯಾಯಿತು, ಮೂಲ ಮಾಲೀಕರು ಯಾರು ಅನ್ನೋ ಹಿಸ್ಟ್ರಿ ತಿಳಿಯೋಕೆ ಮ್ಯುಟೇಶನ್ ಪ್ರತಿ ಬೇಕಿತ್ತು. ಇದಕ್ಕಾಗಿ ಸಬ್ ರಿಜಿಸ್ಟ್ರಾರ್ ಅಂದ್ರೆ ಉಪ ನೋಂದಣಾಧಿಕಾರಿ ಆಫೀಸ್ಗೆ ಹೋಗ್ಬೇಕಿತ್ತು. ಹೀಗೆ 4 ದಾಖಲೆಗೆ 4 ಬೇರೆ ಬೇರೆ ಆಫೀಸ್ಗೆ ಅಲೆದಾಡಿ ಅಲ್ಲಿ ಮಧ್ಯವರ್ತಿಗಳ ಕೈಗೆ ಸಿಕ್ಕಿ ಹಣ ಕಳ್ಕೊಂಡು ಕನಿಷ್ಠ ಅಂದ್ರೂ 20ರಿಂದ 30 ದಿನ ಕಾಯಬೇಕಿತ್ತು. ಆದರೆ ಈಗ ಈ ಹೊಸ ನಿಯಮದಿಂದ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳಲಿದೆ. ಸರ್ಕಾರದ ಮೆಗಾ ಪ್ಲಾನ್ ಏನು? ಇದು ವರ್ಕ್ ಆಗೋದು ಹೇಗೆ? ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳುವಂತೆ ಭೂಮಿ ತಂತ್ರಾಂಶ ಬಂದು 25 ವರ್ಷ ಆಯಿತು. ಈಗ ಅದನ್ನ ಅಪ್ಗ್ರೇಡ್ ಮಾಡಿ ಭೂಮಿ 2 ತರಲಾಗ್ತಾ ಇದೆ. ಇದರಲ್ಲಿ ಕಂಪ್ಯೂಟರ್ನ ಒಂದು ಬಟನ್ ಒತ್ತಿದ್ರೆ ಸಾಕು, ಪಹಣಿ ಜೊತೆಗೆ ಪೋಡಿ ನಕ್ಷೆ, ಆಕಾರ್ ಬಂದ್ ಮತ್ತು ಮ್ಯುಟೇಶನ್ ಎಲ್ಲವೂ ಒಟ್ಟಿಗೆ ಪ್ರಿಂಟ್ ಆಗುತ್ತೆ. ಈಗಾಗಲೇ ರಾಜ್ಯದಲ್ಲಿ 80% ಪೋಡಿ ನಕ್ಷೆಗಳ ಡಿಜಿಟಲೀಕರಣ ಮುಗಿದಿದೆ. ಒಂದು ವೇಳೆ ನಿಮ್ಮ ಜಮೀನಿನ ಪೋಡಿ ನಕ್ಷೆ ರೆಡಿ ಇಲ್ಲ ಅಂದ್ರೆ ಕನಿಷ್ಠ ಪಕ್ಷ ಗ್ರಾಮ ನಕ್ಷೆಯಲ್ಲೇ ನಿಮ್ಮ ಸರ್ವೆ ನಂಬರ್ ಮಾರ್ಕ್ ಆಗಿರೋ ಮಾಹಿತಿಯನ್ನ ಪ್ರಿಂಟ್ ಮಾಡಿ ಕೊಡ್ತಾರೆ. ಇನ್ನು ಮ್ಯೂಟೇಶನ್ ಪ್ರಕ್ರಿಯೆ ಈಗಾಗಲೇ ಆಟೋಮ್ಯಾಟಿಕ್ ಆಗಿರೋದ್ರಿಂದ ಅದು ತಕ್ಷಣ ಲಭ್ಯ ಆಗತ್ತೆ. ಮುಂದಿನ ದಿನಗಳಲ್ಲಿ ಜಮೀನಿನ ಸಾಲದ ಮಾಹಿತಿ ಇರೋ ಋಣಭಾರ ಪತ್ರ ಅಂದ್ರೆ EC ಕೂಡ ಇದರ ಜೊತೆಗೆ ಸಿಗೋ ತರ ಪ್ಲಾನ್ ನಡೀತಿದೆ ಅಂತ ಸಚಿವರು ಹೇಳಿದ್ದಾರೆ. ಇದರಿಂದ ರೈತರಿಗೆ ಆಗೋ ಲಾಭಗಳೇನು? ಮೊದಲನೆಯದು ಅಲೆದಾಟಕ್ಕೆ ಮುಕ್ತಿ. Tahsildar office, ADLR office, sub registrar office ಅಂತ ಸುತ್ತಾಡೋದು ತಪ್ಪುತ್ತೆ. ಎಲ್ಲವೂ ನಿಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರದಲ್ಲೇ ಸಿಗುತ್ತೆ. ಎರಡನೆಯದ್ದು ಹಣ ಉಳಿತಾಯ. 4 ದಾಖಲೆಗೆ 4 ಕಡೆ ದುಡ್ಡು ಕೊಡೋದು, ಬಸ್ ಚಾರ್ಜ್ ಖರ್ಚು ಮಾಡೋದು ತಪ್ಪತ್ತೆ. ಮೂರನೆಯದ್ದು ಮಧ್ಯವರ್ತಿಗಳಿಗೆ ಗೇಟ್ ಪಾಸ್. ದಾಖಲೆ ಸಿಗ್ತಾ ಇಲ್ಲ ಅಂತ ಹೇಳಿ ಲಂಚ ಕೇಳೋ ಮಧ್ಯವರ್ತಿಗಳ ಹಾವಳಿನೂ ಕಡಿಮೆಯಾಗತ್ತೆ. ನಾಲ್ಕನೆಯದ್ದು ಸಮಯ ಉಳಿತಾಯ. ತಿಂಗಳುಗಟ್ಟಲೆ ಕಾಯೋ ಬದಲು ಒಂದೇ ಬಾರಿಗೆ ಎಲ್ಲ ದಾಖಲೆ ಕೈ ಸೇರತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಬರೀ ಭಾಷಣ ಮಾಡೋದಕ್ಕಿಂತ ಹೀಗೆ ಅವರ ಸಮಯ ಮತ್ತು ಹಣ ಉಳಿಸೋ ಕೆಲಸ ನಿಜಕ್ಕೂ ಸ್ವಾಗತಾರ್ಹ. ಈ ಬಗ್ಗೆ ಅಟಲ್ ಜನಸ್ನೇಹಿ ಕೇಂದ್ರದ ನಿರ್ದೇಶಕರಾದ MS Diwakar ಅವರು ಕೂಡ ಎಲ್ಲ ದಾಖಲೆಗಳನ್ನ ಒಂದೇ ಕಡೆ ಸಿಗುವಂತೆ ಮಾಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಆದರೆ ಇಲ್ಲೊಂದು ಚಿಕ್ಕ ಆತಂಕ ಕೂಡ ಇದೆ. ಯೋಜನೆ ಕೇಳೋಕೇನೋ ಚೆನ್ನಾಗಿದೆ, ಆದರೆ ನಮ್ಮ ಸರ್ಕಾರಿ ಸರ್ವರ್ಗಳ ಕಥೆ ನಿಮಗೆ ಗೊತ್ತೇ ಇದೆ. ಸರ್ವರ್ ಡೌನ್ ಇದೆ, ನಾಳೆ ಬನ್ನಿ ಅನ್ನೋ ರಾಗ ಇನ್ಮುಂದಾದ್ರೂ ನಿಲ್ಲುತ್ತಾ? ಒಂದೇ ಕ್ಲಿಕ್ನಲ್ಲಿ ಇಷ್ಟೆಲ್ಲ ದಾಖಲೆ ಕೊಡುವಷ್ಟು ನಮ್ಮ ಸರ್ವರ್ಗಳು ಸ್ಟ್ರಾಂಗ್ ಆಗಿವೆ ಅನ್ನೋದನ್ನ ಕಾದು ನೋಡಬೇಕು. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ಒಂದೇ ಹಾಳೆಯಲ್ಲಿ 4 ದಾಖಲೆ ಯೋಜನೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗತ್ತೆ? ನಿಮ್ಮ ಊರಿನ ನಾಡ ಕಚೇರಿಗಳಲ್ಲಿ ಸರ್ವರ್ ಸಮಸ್ಯೆ ಇದೆಯಾ? ನಿಮ್ಮ ಅನುಭವವನ್ನ ಮತ್ತು ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪ್ರತಿಯೊಬ್ಬ ರೈತ ಮಿತ್ರರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಮ್ಯಾಟರ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.